Hi friends, welcome to Karmaguru infotainment. ಇನಿ ಅಂಕುಲು ಈ ಬರ್ಸದ ಮಧ್ಯಡು ಕನಿಲೆ ಕಟ್ಪರ ಪೋವೊಂದುಲ್ಲ. ಕನಿಲೆ ಪಂಡ ನಿಕ್ಲೆ ಮಾತೆರೆ ಗೊತ್ತಿಪ್ಪುಂಡು, ವರ್ಷಗು ಒರನೇ ಒಂಜಿ ಬೆದರ್ದ ಮೊಳಕೆ. ಆ ಕನಿಲೆ ಇತ್ತೆ ಕಡ್ಪರ ಪೋವೊಂದುಲ್ಲ. ಬರ್ಸಲ ಸ್ಟಾರ್ಟ್ ಆದಾಂಡ್. ಅಂಡ್ ಉಂದೊಂಜಿ ಉಂಡು ಪ್ಲಾಸ್ಟಿಕ್ದ ರೈನ್ ಕೋಟು, ಉಂದೆನ್ ಇತ್ತೆ ಪತೊಂಬೊಂದುಲ್ಲ. ಒಟ್ಟುಗು ರಡ್ಡತ್ತು, ಒಟ್ಟುಗು ಒಂಜಿ ಮೂಜಿ ನಾಲ್ ಜನ ಉಲ್ಲ ತೋಜೊಂದುಂಡತೆ. ಬಲೆ ಪೋಯಿ, ಇತ್ತೆ ಸುರು ಕನಿಲೆ ಕಡ್ಪುಗ, ಅಲ್ತು ಬೊಕ್ಕ ಕನಿಲೆದ ರೆಸಿಪಿ ಮಲ್ಪುಗ. ಎಂಕಲ್ನ ತೋಟದ ಬದಿಟ್ ಒಂಜಿ ರಡ್ಡ್ ಬೆದ್ರ ಬುಂಡೆಲು ಉಂಡು. ಇತ್ತೆ ಐಟ್ ಉಂಡ ಇಜ್ಜಂದ್ ಗೊತ್ತುಜ್ಜಿ, ಮಾರ್ಕೆಟ್ಡ್ ಬೋಡೈನ ತಿಕ್ಕುಂಡು. ಅಂಡಲ ತೋಟದ ಐಟ್ ಉಂಡ ತೂಕ ಪಂದ್ ಇತ್ತೆ ಪಿದಾರ್ದನು.
ಓಹ್, ಮಳೆ ಬೇರೆ.
ಮೋಲ್ದಾದ ಮಳೆ ಬೇರೆ ಬಂದು, ಮಳೆ ಬೇರೆಲ್ಲ ಮಾರೆದಿ, ಒಂದೇ ಸುರಿತಿದೆ ಅಷ್ಟೇ. ಈ ಬರ್ಸೋ ಕರ್ನೆಲ್ಲ ಒಟ್ಟುಗು ಬೋದೆ ಇತ್ತೆ ಪಿರಪೋನಗ ಚಂಡಿ ಗೊಬ್ಬರ ನಾನು.
ಉಂತುಲೆ ಪೇರಲೆ.
ಹಾಂ, ಎಗುಲು ಪಿದಾರ್ದು ನಿತ್ತೆ ಕನಿಲೆ ಕಟ್ಪರ ಅಂದು ಮಕ್ಕಳು ಪೆರಂಗಾಯ್ದ ಮುದೆಲ್ಡು ಗೊಬ್ಬೊಂದು. ಏ ಬರ್ರ ಬೇಗ ಹೋಗು ಆಚೆ.
ಇಲ್ಲಿ ಒಂದು ಕಣಿ ಇದೆ, ಎಲ್ಲಿ ಅಂತ ಗೊತ್ತಿಲ್ಲ.
ಇಲ್ಲಿ ಕಣಿ ಕಣಿ ಅಲ್ಲ ಮೂಲು
ಒಲ್ಪ ಆ ಓಕೆ ಓಕೆ. ಇಲ್ಲಿ ಏನೋ ಆಗ್ತಿದೆ. ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಾ? ಏನಾಗ್ತುಂಟಿಲ್ಲಿ?
ಹಿಡ್ಕೊ ನಾನು.
ಕಕ್ಕೆ ಉಂಟು.
ಯಾಕೆ ವಿಷಯ?
ಕಕ್ಕೆಯಲ್ಲಿ ಉಂಟು ನಂಗೆ ಬಸ್ಸಿತ್ತು.
ಕಣ್ಣ, ನನ್ ಜೊತೆ ಬೇಡ ಬರುತ್ತೀನಿ, ಇಲ್ಲೇ ಬಿಡ್ತೇನೆ ನಾನು ನಿನ್ನನ್ನು.
ಹೋಗು,
ಏಯ್ ತಂಟೆ, ಹೋಗುವ. ಮಳೆ ಬಂದು ತೋಡೆಲ್ಲ ಕಲಂಕಾಗಿದೆ. ಕರ್ಣ ನನ್ ಕರ್ಕೊಂಬರೋದು ಬೇಡ. ಛತ್ರಿದೊಂದು ಛತ್ರಿ ಪೋಂಡ ಅಂದೆನ್ನ ಛತ್ರಿ ಒಂದು ಗತಿ ಆಯ್ತಾ ಅಂತ ನಂದು. ಓ ಗಾಡ್.
ನೀವು ನಿಲ್ರ ಇಲ್ಲೇ. ಇಸೇದಾದ ಪಂಡ ನೂರೊಂದೇ ಪೋಡ ಉಂಡಾಯ್ತ ಕನಿಲೆ
ಮೆತ್ತು పోతుంది.
ಮಲ್ಲೇಜಿ ಒಂಜಿ ರಡ್ಡು ಮೂಜಿ ತಿಕ್ಕಂಡೆ ಕೈಪು ತಕ್ಕಾಪ್. ಆ ಮುದೆಲ್ಡು ಉಂಡಾತ ಒಂಜಿ ರಡ್ಡು ಐಂದೆಪ್ಲೆ ಒಂದು ಎಲ್ಲಿ ಉಂಡಾತ ಒಂಜಿ.
ಮೂಲ.
ಹಾಂ, ಅವಲೊಂಜಿ ಉಂಡಾತ. ಆ ಎಲ್ಲಿ ಏನು ಕಡ್ಪುಲೆ ಆ ಮಲ್ಲ ಬೊಚ್ಚಿ ಐಂದೆಪ್ಲೆ ಆ ಎಲ್ಲಿ ಎತ್ತನ ದೆಪ್ಪುಲೆ ಒಂಜಿ ರಡ್ಡಿ ಅವು ರಡ್ಡು ಮೂಜಿ ತಿಕ್ಕಂಡೆ ಅವು. ಜಾಸ್ತಿ ಕಟ್ತದಿಲ್ಲ ಬೆದಿರ್ಲ ಬುಲೆ ಓಡಾತ.
ಕರ್ತದೆ ಮೂಜಿ.
ಹಾಂ, ಏತು ಮೂಜಾಂಡ? ಹಾಂ, ಮೂಜಾಂಡೆ ಪುಯ್. ಏತು ಮೂಜಿ ಆತ? ಮೂಜಿ ಗುತ್ತಿ ಅವು.
ಮೂಜಿ.
ಪುಯ್ ಪುಯ್ ಪುಯ್.
ಒಂದು
ಓ ಅವು ಬರ್ಚಿ ಬರ್ಚಿ ಯಾವ ಮೂಜಿ ಯಾವ ಐಟು ಮೂಜಿ ಐಟು ಕಾಜಿ ಪೈನೆ
ಸರಿ ಉಂಟು ಮಾರ್ರೆ.
ಅಣ್ಣ ತಿಂಜಾರ ಪುಯ್ ಪುಯ್ ಪತನವರ ಈರೇ. ಹಾಂ, ಬಲ್ಲ ಈ ತೋಡುಡು ಪರತ್ತೊಂದು ಪೋಪುನು ಬಂಡು ಒಂಜಿ ಹರಸಾಹಸ.
ಅದನ್ನು ನೀರ್ಲ ಜಾಸ್ತಿ ಆಯ್ತು.
ಹಾಂ, ನೀರು ಜಾಸ್ತಿ ಅಂತ ತೋಡು. ಯಪ್ಪ ಕನಿಲೆ ಕಡ್ಪರ ನಾಲ್ ಜನ ಪೋದಿತ್ತ ನನ್ನ ಮಕ್ಕಳು ತೋಟದ ಬರಿಟೆ ಉಂತಿಯರು ಬರ್ರಾ ಪೂಜಿಂದು ಪೊಯ್ ಪೊಯ್ ಆಂಡ್ ರಡು ಮುಜಿ ದಿಕ್ಕಂಡು ಯಾವತ ಪೊಯ್.
ಹೇಗಿತ್ತು ಅಡ್ವೆಂಚರ್?
ಹಾಂ, ಅಡ್ವೆಂಚರ್ ಸಾಕು ಸಾಕಾಗೋಯ್ತು ತೋಡಲ್ಲಿ. ಒಂದೆಂಗಲ್ನ ನಾಗಬನ ತೋಟ ಕರೀದು ನೆಕ್ಸ್ಟ್ ನಾಗಬನ ಮುಲ್ಪನಿ. ಇತ್ತೆ ಕನಿಲೆ ಕಡ್ತದಾಂಡು ನೆತ್ತೆ ಇಲ್ಲ ಪೋದು ಅವೇನು ರೆಡಿ ಮಲ್ಪೋಡು. ರೆಡಿ ಮಲ್ಪುನ ಬಂಡ ಏನ ಮನ್ಪೇರು ಹೆಚ್ಚಿದು ರೆಡಿ ಮಲ್ಪೋಡು. ವಿಷಯ ಎಂಜಿನ ಬನ್ನಕ ಬರ್ಸ ಒಂಚೂರು ಜೋರು ಬರ್ತದೆ, ಬಾರಿ ಪೂರ ಸಮಸ್ಯೆ ಅಂಡ ಬೊಕ್ಕದಲ್ಲ ಈ ತೆಪ್ಪುದ ಲೆಕ್ಕ ಕೂಜಲ್ ಇತ್ತಿನ ಮಂಡೆ ಹೆಚ್ಚು ಹೆಚ್ಚು ಪನಿದಾಗುಚ್ಚಿ ಚೂರ್ಲ. ಯಾ ನೀಡೆ ಕೊರು ಕರ್ನಾನ್ ಕೊರಿ ಇಡೆಗೆ ಈ ನಡಪುನ ಕೋರಿ ಬಿಡಿ ಪುನಿ ಜಿನ್ನ ನಾ ಕೊಡೆ ಮಾಡ್ಪುಲ್ತು
ಇರ್ನ ಮಣ್ಣು ಮೈಟ್ ಕೊಡಿ ಕಡೆ ಮಣ್ಣು.
ಏರ್ನ ಎನ್ನ ಅವೇನು ತಾಗಿನಿ ಆತ.
ಹ್ಮ್ ಅಲ್ಲಿ ಅಕ್ಕಿ ಆಗ್ತದಲ್ಲ ಕಣಿಲೆಯಲ್ಲಿ,
ಕಣಿಲೆಯಲ್ಲಿ ಅಕ್ಕಿ ಆಗುದಲ್ಲ, ಬಿದಿರಲ್ಲಿ ಅಕ್ಕಿ ಆಗುದು.
ಬಿದಿರಲ್ಲಿ ಅಕ್ಕಿ ಆಗ್ತದಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ನ್ಯೂಟ್ರಿಷನ್ ಇರ್ತದಂತೆ.
ಹಾಂ
ಅದ್ರದ್ದು ನೀರು ದೋಸೆ ತಿನ್ಲಿಕ್ಕೆ ಸೂಪರ್ ಇರ್ತದೆ.
ಹಾಂ
ಒಮ್ಮೆ ಮಾಮಿ ಮಾಡಿ ಕೊಟ್ಟಿದ್ರು.
ಕಣಿಲೆ ಮೂಜಿ ತಿಕ್ಕಂಡು ಎಂತ ಗೊತ್ತಾ, ಅದರಲ್ಲಿ ಒಂದು ಸಣ್ಣ ಮುಳ್ಳು ಮುಳ್ಳು ಟೈಪಲ್ಲಿ ಇರ್ತದೆ.
ಇಲ್ಲಿದೆ ನೋಡಿ.
ಹಾಂ, ಅದೇ ಅದು ತಾಗಿದ್ರೆ ಒಂಥರ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಅವು ಒಂದೆಟ್ ಕರ್ಕೊಂಡದ ಒಂದೆಟ್ಟು ಉಂಡು ತುಲ.
ಹಾ ಹಾ ಹಾ
ಹ್ಮ್ ಇರೆಟ್ಟು ಬೊಕ್ಕ ಒಂದೆಟ್ಟು ತುಲ ಅಂಚ.
ಅಲ್ಲ, ಅದು ಹೀಗೆ ಓಪನ್ ಮಾಡ್ಲಿಕ್ಕೆ ಇರ್ಲಿಲ್ವಾ?
ಹ್ಮ್ ನೋಡು, ಅದು ಎಳಪು.
ಸಣ್ಣ ಸಣ್ಣ ಕೊಚ್ಚಿಲ್ಲ ಅವ ಸ್ಲೈಸ್ ಬರ್ಚಿ ಮಲ್ಪುನು ಎಂಗ್ಲೆ ದೀವರೆಜ್ಜಿ ರಡ್ಡು ಮುದ್ದಿನ ದೀವಾಡ ನೀರಿಡಬಾರ್ದು.
ಹಾ, ಮುದ್ದಿನ ದೀವೋಡು.
ಹಾ, ಮೂಜಿ ದಿನ ಅಯ್ಯೇನು ಉಪ್ಪು ವಾಟ್ರ ಉಂಟಾ ನೀರಿಡಬಾರ್ನಾಗ ಅಲ್ಲಿ ನೀರಿಡತ್ತ ಪಾರ್ದಿ ಒಂದಿತ್ತು
ಹಾ. ನೀರಿಡು ಪಾಡ್ದು ದೀಪೆದರು. ಅವು ಕರಪ್ಪೆ ಜೋರು ನೆಚ್ಚೂರು ಉಂಡು.
ಹೋಯ್ತು ಅಂದ್ ಈತ ಮೂಜಿ ಕಾನಿಲ್ಲಡಿ ಈತು ಚೂರು ಆಪುಂಡ ಅಂದ್.
ಇತ್ತೆ ಆ ಬುಳೆದು ಪೂರ.
ಹಾಂ
ನೆಟ ಇಡೆ ಮುಟ ಲತ್ತು
ಅದ್ರದ್ದು ಲೇಯರ್ ತೆಗ್ದದ್ದಲ್ಲ ಈಗ.
ಹಾಂ ಆಯ್ತಾ ತಿರ್ತು ಬುಲೇದು.
ಒಂದು ಬುಲೆದುಂಟು.
ಹಾಂ, ಅವನು ಅಂಚನ ಅವನು ಆತ ಕಟ್ಟು ಮಲ್ತದೆ ಪುಲಿ ಅವು ಒಂದೆಟ್ಟು ಹೆಚ್ಚಿನ ಪೋಪುಂಡೆ ಆತ.
ಅವು ಅದ ಕೊಚ್ಚುವೆ ಅದಕ್ಕೆ, ಅದು ಕೊಚ್ಚುವೆ ಅದು.
ಹಾಂ,
ಹಾ.
ರೀತ ವಿಶೇಷ ಅತಿಥಿ ಇತ್ತ ಬತ್ತನೆ ಕನಿಲೆ ಕಜಿಪುಗು ರೆಡಿ ಮಲ್ತು ಇತ್ತು ಇತ್ತ ತಿಂದುಂಡಲ ಆಯ್ಕವು.
ಕೊಚ್ಚಿದಿಯಾರನೆ.
ಹ್ಞೂ ಕೊಚ್ಚಿದೀವರ್ನೆ ಓಕೆ ನೇಕ್ ಇತ್ತ ತಿಂದಂಡ ಒಂದೇ ಮನೆಯಲ್ಲಿ ಎಲ್ಲರ ಸಾವೊಂದು ಅವರು ಆತು ವಿಷ ಒಂದು ಕಜವಿಜ್ಜ ಚೂಲಿ ಅವೊಂದು ಪುರ ಅವನಿತ್ತ ಒಲ್ಪಾಂಡಲ ಒಂಜಿ ಎಲ್ಲಿಯ ಗುರಿ ತೋಡ್ದು ಕೌಂತು ಬಿಡೋಡು ಉಂಡತ ಅವು ಈ ಕತ್ತಿ ತಾಗಿ ಕೂಡ್ಲೆಗೆ ಅವು ವಿಷ ಆಪುಂಡಿಗೆ.
ಅವೇ ಪಂಡೇರ್ ಮಾಮಿ ಅವು ರಡ್ಡ್ ದಿನ ದಿಯೋ. ಹ್ಮ್. ದಾದ ಓ ಅಂದೆ.
ಹಾಂ, ಅದಕ್ಕೋಸ್ಕರ ಈ ಜಾನುವಾರುಲು.
ಅತ್ತೆ ಒಂದು ಕೊಚ್ಚಿದೆ ದಿಯೋಡ ಇಂಚಿನ ದಿಯರ
ಹಾಂ, ಓ ಇಡೀ ದಿಂಡ ಬುಲೆ ಉಂಡವು.
ಈ ದಂಟೆ ಬತ್ತೊಂದುಂತುದು ಬೋಡಿಗೆ.
ಅವು ಲತ್ತ ಬುಲದ ಎಂಚ ಗೊತ್ತಾಪುನ?
ಅವೆಂಚ ಗೊತ್ತಾಪುಂಡು ದೊಡ್ಡ?
ಕಲ್ಲರ್ ಇಂಚ ಬರ್ಪುಂಡು.
ಅವು ದಿಂಜ ಒಂದು ಬಾಯಿ ಡೆಂಜಿನ ಆಯ್ತು.
ಬಚ್ಚಿರೆ ಹಿರಿಯಕ್ಲಂಗೆ ಬಚ್ಚಿರೆ ಹುಲ್ಲುಂಡು.
ಹ್ಮ್ ಓ.
ಬೇತೆ ಒಲ್ಲೆಜ್ಜ ನಾ ಒಂದು ನಮನ ಒಲ್ಲೆತ ಅದು ಬೇತೆ ಒಳ್ಳೆ ಚಿತ್ರ ಗಮ್ಮತ್ತಾತು.
ಏನ ಕನಿಲ್ಲೆ ಗಮ್ಮತ್ತು ದೆಪ್ಪರ ಒಂಡ ಪತ್ತು ಉಲಾಯಿ ಗುಲ್ಲವೇರ್ ಅಂಚಪುರ ಇಜ್ಜಿ.
ಹೆಜ್ಜೆ.
ಐಕ್ ಅರಣ್ಯ ಇಲಾಖೆದ ರಿಸ್ಟ್ರಿಕ್ಷನ್ ಉಂಡು. ಸುಮ ಇಲ್ಲಡ ಆಪುನೈಕ್ ಬಂಡ ಹೌದಲ್ಲ ನಮ ನಡ್ತುನ ಬೆದುರು ಆಪುನ ಎಂಚ ಪಂಡ ಒಂಜಿ ಪ್ರಾಕೃತಿಕ ಸಂಪತ್ತು ಅವು ಅಂಚಪುರ ಯೂಸ್ ಮಲ್ಪರ ಇಜ್ಜಿ.
ಇಲ್ಲಡ ಹಾಪುನೆಕ್ ದೆಪ್ಪರ್ಲ.
ವಿಷಯ ಎಂಜಿನ ಬನ್ನಾಗ ಉಂದಿತ್ತೆ ಎಂಕಲ್ನ ಜಾಗಡ ಆತನ ಎಂಕ್ಲೆಗ್ ಒಂಜಿ ಕಜ್ಪುಗ ಏನೇಕ ಒಂಜಿ ಆಸೆಡ್ ದೆಪ್ಪೊಡು ಆತೆ. ಇಜ್ಜಿಂಡ ಅಂಚಪುರ ದೆಪ್ಪರ ಇಜ್ಜಿ. ಒಟ್ರಾಶಿ ನಮ್ಮ ಏನನ ಪೋದು ಕಟ್ತದು ಒಂದು ಪೆದ್ಮೆದಿಗೆ ಬಾರಿ ಎಡ್ಡೆಗೆ ಅವ.
ಅವರ ಅವರ ಅಂದು ಛೇ ಕಥ ಗೊತ್ತಿದೆ.
ಹಾ ಅತ್ ಈ ಪೆದ್ದು ಸುಮಾರು ಸಮಯ ಆತನ ನಿಕ್ಕಾಪುಜಿ ವೈಜ್ಞಾನಿಕವಾದ ಪ್ರೂವ್ ಆತನು ಆತದೆ ಅಲ್ಲೇ ಮುಳ್ಳು ಡಾಕ್ಟರ್ ಉಲ್ಲೇರ್.
ಅಂದಂದು ರಕ್ತ ಶೋಧನೆ ಮಾಡ್ತದಂತೆ.
ಹಾಂ ಹ್ಞೂ
ದುಂಬುದ ಕಾಲದಕುಲ.
ಅಪಗ ಅವ್ವೆ ಆತ ಬೊಕ ಏರೆಗಿತ್ತನ ಇನ್ನ ಒಂಜಿ ಅಂಗಡಿದ ಏನಲ್ಲ ತರಕಾರಿ ಕನವ ಉಂದೆ ಏಪತೊಂದಲ್ಲ ಎಂಕ್ಲೆಗ್ ಒಂಜಿ ತಿನ್ನೋಡು ನಂಡ ಏತ ಆಸೆ ಆಪಿನಪಗ ಈ ಬೀಟ್ರೋಟು ಬೀಟ್ರೋಟು ಬೊಕ್ಕೊರಿ ಕಜಿಪು ನನಗೆ ನುಪ್ಪು ಕಜಿಪು ಕೆಂಪು ಕೆಂಪು ಆಪೆ ಎಂಕ್ ಆಸೆ ಆಪಿ ಬರಲಿ ಬೊಕ್ಕೊರಿ ನುಪ್ಪು
ಹ್ಮ್. ಇತ್ತೆ ಉಂದೆ ಅಪರೂಪ ಆತನ ಎಂಕ್ಲೆಗ್ ಅತಿ ಎಂಕ್ಲ ಇತ್ತದ ಒಂದೆಟ್. ಓಲ್ ಶಾಲೆಡ ನಿಕ್ಲೆಗ್ ಉಂದೆ ಕಣಿಲೆ.
ಸಾಲೆಡ್ ಮಾತ್ರ ಕನನಾಗ ಎಂಕ್ಲೆಗುಂದೆ ಉಪ್ಪಳತ್ತಿದ ಕಜಿಪು ಕುಪ್ಪುದ ಚಟ್ನಿ.
ಆ ನನ್ನ ನನ್ನ ಒಂದೇನು ಒಯ್ದು ಅವೇನಿತ್ತ ಕಂಪೋಡು ಒಲ್ಲ ಮನ್ನಡು.
ನನ ಉಂದಾದ ಮಲ್ಪುನು ಒಂದು ಮಾತ ವೇಸ್ಟ್. ದನಕ್ಕೆ ಹಾಕ್ಲಿಕ್ಕೆ ಆಗುದಿಲ್ವಾ?
ಹ್ಮ್ ಸತ್ತೋಗ್ತದೆ.
ದನಕ್ಕೆ ಹಾಕಿದ್ರೆ ದನ ಸತ್ತೋಗ್ತದೆ, ಅದು ಅಷ್ಟು ವಿಷ. ಕನಿಲೆ ಕೊಚ್ಚಿದು ರೆಡಿ ಆಂಡ್. ಒಂಜಿ ಪ್ಲಾಸ್ಟಿಕ್ ಬಾಟಲ್ ಪಾಡ್ದು ಇತ್ತೆ ನೀರು ಮೈತ್ ದೀಕ. ಕನಿಲೆ ನೀರುಡು ಪಾಡ್ದು ಮೂರು ದಿನ ಆಂಡ್. ಪುಲಿ ಬರ್ಪುಣ ಪುಲಿ ಬರ್ಪುಜಿ ದಿನ ನೀರು ಚೇಂಜ್ ಮಲ್ತಂಡ.
ಕೋಡೆ ಮುರಾನಿ.
ಇಂಚ ದಿನ ಒರ ನೀರು ಅರ್ತದು ನೀರು ದಕ್ಕೊಂದಿತ್ತಂಡ ಕನಿಲೆ ಎಡ್ಡೆ ಒರಿಯುಂಡು.
ಎಂತ ನೀರು ಪಾಡು.
ಕಡೆತ ದಾನಿ ಕಜ್ಪು ಮಲ್ಪುನಾನಿ ಕರೆಕ್ಟ್ ಆದೊರ ದೆಕ್ಕಂಡ ಆಂಡ್ ಕನಿಲೆ ಕ್ಲೀನ್ ಆಪುನದಾಗ. ಒಂಜಿ ಒಟ್ಟೆದ ಮರ ಇಡು ಇಂಚ ಪಾಡ್ದಿಕ ನೀರು ಸಮ ಅರಿಯಡು ಕನಿಲೆದ. ಮೂಜಿ ಬಗೆ ತಯಾರು ಮಲ್ಪುನೈಟ್ ರಡ್ಡ್ ಬಗೆ ಕಿತ್ತ ಒಟ್ಟಿಗೆ ಸಾಮಾನ್ ದೆಪ್ಪೊಡಾಪುಂಡು. ಕೊತ್ತಂಬರಿ ಒಂಜಿ ಒಂಜೈರ್ದ್ ರಡ್ಡ್ ಚಮಚ ಕೊತ್ತಂಬರಿ, ಜೀರಿಗೆ ಒಂಜಿ ಚಮಚ, ಬೊಕ್ಕ ಕಲ್ಲುಪ್ಪು ರುಚಿಗೆ ಬೋಡೈನಾತ್ ತೂದು ಪಾಡೊನೊಲಿ ಅತ್ಲ. ಒಂಜಿ ಪತ್ತೈರ್ದ್ ಪದ್ರಾಡ್ ಬ್ಯಾಡ್ಗಿ ಮೆಣಸು ಕೆಂಪು ಮುಂಚಿನ ದೆತೊಂದು ಇತ್ತೆ ರೆಡಿ ಮಲ್ತ್ ದೀ ದೀವೊಂದ. ಉಂದೆಕ್ ಬೊದುಲ್ರ ಪಾಡ್ದನ ಒಂಜಿ ರಡ್ಡ್ ಪಾವುದಾತ್ ಅರಿ ಉಂಡು ಬುಲಂತರಿ. ಅವಲೆತ್ತೆ ಬೊದುಲ್ದು ರೆಡಿ ಆತನು ಸುಮಾರು ಪೊರ್ತಾಂಡು ಬೊದುಲ್ರ ಪಾಡ್ದು. ಇತ್ತೆ ಅವೇನು ಒಂಜಿ ಮಿಕ್ಸಿ ಜಾರಿಗೆ ಪಾಡ್ದು ಪಂಡ ಪಜ್ಜಿ ಸಾಮಾನೇ ಕಡೆ ಎಂಕ್ಲೆಗ್ ದಾಲ ಪೊತ್ಪರ ಪೂರ ದಾಲಜ್ಜಿ.
ನೀರು ಪಾಡಬೇಕು.
ಹ್ಞೂ ನೀರಾಯ್ತು ಚೂರತೆ ಪಾಡ್ರ.
ಚೂರಿ.
ಕಡೆನಾಗ ನೀರ್ಲ ಜಾಸ್ತಿ ಪಾಡೋಡೊಂದು ಇಜ್ಜಿ. ಅಂಚ ಕಡೆಪಿ ಕಲ್ಲಡ್ ಕಡೆಂಡಲ ಎಡ್ಡೆ ರುಚಿ ಬರ್ಪುಂಡು ಮಸಾಲೆ. ಒಂದಿತ್ತೆ ಮಸಾಲೆ ಸಣ್ಣದು ರೆಡಿ ಆಂಡ್. ಒಂದು ಐಕ್
ಉಂದೆಕ್ ದೀಕ.
ಎಂಚಿನ ಉಪ್ಪೆಂದು.
ಹಾಂ, ಅವು ಡೀಪ್ ಫ್ರೈ ಮಲ್ಪುನೈಕ್ ಎಣ್ಣೆಡ್ ಬುಡ್ಪುನೈಕ್.
ಹ್ಞೂ.
ಹ್ಞೂ, ಅವು ದೋಸೆ ಗಂಡ ಅವು ಒಟ್ಟುಗು ರಡ್ಲ ಮಿಕ್ಸೆ ಮಲ್ಪೊಡದೆ.
ದೋಸೆ.
ಒಂದೊಂಚೂರು ಮಲ್ಲ ಪಾತ್ರೆ ಪಾಡ್ದೆ ತೊಂಗನ ಡೀಪ್ ಫ್ರೈ ಇತ್ತ ಬೊಕ್ಕ ಬಣ್ಣ.
ಅವು ಬೊಕ್ಕ ಪಾಡ್ಬೇಕು.
ಅವು ಎಣ್ಣೆ ಬಿಡ್ರ ಹಾಕೊಂಡೆ ಮಸ್ತ್ ತಳು ಆತುಜೆ.
ಓ ಗಟ್ಟಿ.
ಓ, ಅವು ಗಟ್ಟಿ ಆಪುಂಡು.
ಹೌದಾ? ಅದು ಹೇಗೆ ಅಕ್ಕಿ ಹಾಕಿದ್ದಕ್ಕೆ?
ಅದಕ್ಕೆ ಅಕ್ಕಿ ಹಾಕಿದ್ದಕ್ಕಲ್ಲ, ಅದಕ್ಕಿನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಏನಾದರೂ ಮಿಕ್ಸ್ ಮಾಡಿದರೆ ಆಯಿತು, ಗಟ್ಟಿ ಬರ ನೀರುಳ್ಳಿ ಬಜೆ ಥರ ಆಗ್ತದೆ.
ಓಕೆ.
ಊಟಕ್ಕೆ ಮಾತ್ರವ, ಹೀಗೆ ಸ್ನ್ಯಾಕ್ಸ್ ಆಗಿ ತಿನ್ನಲಿಕ್ಕೆ ಆಗುದಿಲ್ಲ ಇದು.
ಇಲ್ಲದ್ದು ಈ ಥರ ಎಲ್ಲ ಐಟಮ್ ಮಾಡ್ಲಿಕ್ಕೆ ಆಗ್ತದೆ ನಂಗೆ ಗೊತ್ತಿರಲಿಲ್ಲ.
ಹ್ಞೂ,
ಸುಕ್ಕ ಮಾತ್ರ ತಿಂದಿದ್ದು.
ಹೌದಾ?
ಮತ್ತು ಕಣಿಲೆದ್ದು ಅಕ್ಕಿದ್ದು ನೀರು ದೋಸೆ ತಿಂದಿದ್ದೆ ಒಮ್ಮೆ.
ಕಣಿಲೆ ಅಕ್ಕಿ, ಕಣಿಲೆ ಅಕ್ಕಿ ಅಲ್ಲ, ಅದು ಬೆದುರು ಅಕ್ಕಿ, ಬಿದಿರಿದ ಅಕ್ಕಿದ್ದು ನೀರು ದೋಸೆ.
ಸಾರಿ, ಅದು ಬಿದಿರು ಅಕ್ಕಿದ್ದು ನೀರು ದೋಸೆ ತಿಂದಿದ್ದೆ ಅಮ್ಮ.
ಹಾಂ, ಅದು ಒಳ್ಳೆಯದಾಗ್ತದೆ.
ಸೂಪರ್ ಇತ್ತು.
ನಿಕ್ ತುಳು ಬರ್ಪುಣತ? ನಾನು ಈ ತುಳುಟ್ಟೆ ಪಾತೆರು ಬರ್ಪುಣತೆ.
ತುಳು ಬರ್ಪುಂಡು, ಬಟ್ ಆತು ಫ್ಲೂಯೆಂಟ್ ಅದು ಬರ್ಪುಜ.
ಹ್ಞೂ ಹ್ಞೂ ಒಂದಿತ್ತೆ ನಮ್ಮ ದೋಸೆಗೆ.
ಇಡು. ದೋಸೆ.
ಇನಿ ಅಂಕುಲು ಕನಿಲೆದ ಒಟ್ಟು ಮೂಜಿ ಐಟಮ್ ರೆಡಿ ಮಲ್ತೊಂದುಲ್ಲ. ಒಂಜಿ ದೋಸೆ, ದೋಸೆ ಪಂಡ ರೊಟ್ಟಿದ ಲೆಕ್ಕ ಕಾವಲಿಡ್ ಪತ್ತವರ, ಬೊಕ್ಕೊಂಜಿ ಎಣ್ಣೆಡ್ ಬುಟ್ಪುನು ನೀರುಳ್ಳಿ ಬಜೆತ್ತ ಲೆಕ್ಕ, ಬೊಕ್ಕೊಂಜಿ ಕಜಿಪು ನಮ್ಮ ಸುಕ್ಕ. ಅಮ್ಮನ ಕೈ ರುಚಿ ಒಂಜೊಂಜಿ ಐಟಮ್ ರೆಡಿ ಮಲ್ತೊಂದುಲ್ಲೇರು. ಆಯ್ನು ಮುರತ್ತಿಂದ ಒಯ್ತೊನುಂಡ ಉಪ್ಪು.
ಒಂಚೂರು ಇಪ್ಪಡು ಉಪ್ಪು ದೋಸೆ.
ಹ್ಞೂ, ಏತೊಂಜಿ ಪತ್ತು ನಿಮಿಷ ಯಾವತ್ತಿದೆ ಇನ್ನು ಅಂಚನೆ ಡೀಪ್ ಫ್ರೈ ಇಲ್ಲ ಮುರೆತ್ತಿ ಕಾನ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಡೀಪ್ ಫ್ರೈ ಅದಕ್ಕೆ ಒಂಚೂರು ಅರಿತೆ ಇಟ್ಟು ಪಾಡ್ಗ, ಅದೇ ಗಟ್ಟಿ ಆಡಡಿ ಅವು ಇಜ್ಜಿಂಡ ಭಾರಿ ಕ್ರಿಸ್ಪಿ ಆಪುಜಿ. ಯಾವಡ ಒಂಚೂರು ಚೂರು ಬಿಟ್ರೆ ಆತಿ. ಯಾವ ಒಂದಕ್ಕೆ ಒಂಚೂರು ಅರಿತೆ ಇಟ್ಟಲ ಖಾರ ಬೋಂಡ ಒಂಚೂರು ಖಾರ ಪಾಡ್ಗ. ಒಂದು ಬಜ್ಜಿ ಒಂತೆ ಆಪುನ ಅಂದು ಒಂದಕ್ಕೆ ಒಂಜಿ ರಡ್ಡ್ ಗಂಟೆ ನೀರುಳ್ಳಿ ಬೊಕ್ಕ ಒಂಚೂರು ಅರಿತೆ ಇಟ್ಟು ಪಾಡ್ಗ, ಅಡೆ ಗಟ್ಟಿಲ ಆಪುಂಡು ಬೊಕ್ಕ ಬುಟ್ರಲ್ಲ ಈಸಿ ಆಪುಂಡು ಎಣ್ಣೆಡ್. ಮತ್ತು ಒರಿದನು ಈತು ಒರಿದನ ಏನು ಆಜಾವರ ಏನೇ ಅಲ್ಪಾರ
ಆಜಾರ. ಹ್ಞೂ. ಸುಕ್ಕ.
ಸುಕ್ಕ.
ಹಾಗಲ್ಲ, ಹೊಸ ಜೀಪ್ ತಗೊಂಡದ್ದು.
ಹ್ಞೂ, ಹೊಸ ಜೀಪ್ ತಗೊಂಡಿದ್ದೀರಿ, ಇವಾಗ ದೋಸೆ ಮಾಡ್ಲಿಕ್ಕೆ ಉಂಟು, ಅದು ನೀನೇ ಮಾಡಬೇಕು.
ಬರ್ತೇನೆ.
ಹ್ಞೂ,
ಉಪ್ಪುದ ಮುಡಿ ಬೇಕೇ?
ಕಣಿಲೆದ ಕೈಪ್ ಮಲ್ತೊಂದುಲ್ಲೆ.
ಹ್ಞೂ.
ಹ್ಞೂ,
ಇಂಚ
ಒಂಜಿ ದೋಸೆ, ಒಂಜಿ ದೋಸೆ ಬೊಕ್ಕೊಂಜಿ ಡೀಪ್ ಫ್ರೈ ಬೊಕ್ಕ ಸುಕ್ಕ.
ಒಗ್ಗ ಆ ಆ ಬಟ್ಟ ಜೋರು ಬರ್ತದೆ ಜೋರು.
ಮಧ್ಯಾಹ್ನೊಂಜಿ ಬೊಲ್ಲ ಬರ್ಸ. ಈ ಪೊರ್ತುಡಿತೆ ಕನಿಲೆದವರ ಪೂರಾ ಐಟಮ್ಸ್ ರೆಡಿ ಆಂಡ ರಡ್ಡ್ ಗಟ್ಟಿಡ್ ಒನಸ್ ಮಲ್ಪೊಲಿ ಮಧ್ಯಾಹ್ನ ಗಂಜಿದೊಟ್ಟುಗು.
ಕಿನ್ನೆ ಮಲ್ಪಡ ಮಲ್ಲ ಮಲ್ಪಡೆ.
ಬೇಗ ಮಾಡ್ತಾರೆ ಮಧ್ಯಾಹ್ನ ಮನಸ್ಸುಗಳ ಉಂಡು ಅಂಚ ಇದು.
ಹಾಂ, ಇತ್ತೆ ಮೇರು ಕಟಿಂಗ್ ಮಲ್ತೊಂದುಲ್ಲೇರತೆ. ಆರ್ ಕಟಿಂಗ್ ಮಲ್ಪುನ ಸ್ಪೀಡಿಗೆ ವೀಡಿಯೋ ಸ್ಲೋ ಸ್ಲೋ ಆಪುಂಡು.
ಅಂದ ಅಂದ್.
ಸ್ಪೀಡ್ ತೋಜ ಪಾಲೆ ಕಚ್ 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 ಕಚ್.
ಮಾಸ್ಟರ್ ಶೆಫ್ಸ್ ಎಲ್ಲ ಮಾಡ್ತಲ್ಲ ಕೊಚ್ಚ.
ಮಧ್ಯಾಹ್ನ ವನಸುಗಂಡದ ನಮಗಿದ್ದ ಆವಡು.
ಅಶ್ವಿನಿ ಬಾಯ್ಡೇ ನೀರುಳ್ಳಿ ಗೊಚ್ಚಿನಿ. ಉಂದಿತ್ತ ಕೊಚ್ಚಿದ ಪೂರ ರೆಡಿ ಮಲ್ತ ದೀಯ. ಒಂಜಿ ಎಲೆಡ್ಮ ನೀರುಳ್ಳಿ ಉಂಡು, ಬೊಕ್ಕ ಒಂಜಿ ಮೂಜಿ ನಾಲ್ ಕಾಯಿ ಮುಂಚಿ. ಇತ್ತೊಂಜಿ ಗ್ಯಾಸ್ ಬಟ್ಟಿ ಪೊತ್ತದು ಬನಲೆ ದೀದ್ ಐಕ್ ಒಂಜಿ ಮೂಜಿ ಐಡ್ದ್ ನಾಲ್ ಚಮಚದಾತ್ ಎಣ್ಣೆ ಪಾಡೊಂದು ಒಂಜಿ ಎಲ್ಯ ಒಗ್ಗರ್ಣೆ ದೀವೊನ್ಗ. ಒಂಜಿ ಬ್ಯಾಡ್ಗಿ ಮುಂಚಿ ನುಂಗೆಲ್ ಮುಂಚಿ ಇಂಚ ಪಾಡ್ದು ಎಣ್ಣೆಗ್ ಒಂಜಿ ಅರ್ಧ ಚಮಚದಾತ್ ದಾಸಿಮಿ, ಐಕೊಂಜಿ ಮೂಜಿ ನಾಲ್ ಎಸಲ್ ಬೊಲ್ಲುಳ್ಳಿ ಗುದ್ದುದನ ಪಾಡ್ದು ಈ ಕಟ್ ಮಲ್ತೀತಿನ ನೀರುಳ್ಳಿಡ್ ಒಂತೆ ಒಂಜಿ ಗಂಟೆದಾತ್ ನೀರುಳ್ಳಿಲ ಬೊಕ್ಕ ಒಂಜಿ ಕಾಯಿ ಮುಂಚಿ ಇಂಚ ಸ್ಲೈಸ್ ಮಲ್ತಿತ್ತಿನ ಅಡ್ಡ ಮೂರ್ದಿತ್ತಿನ ಕಾಯಿ ಮುಂಚಿನ ಪಾಡ್ದು ಒಂಜಿ ಒಗ್ಗರಣೆ ದೀವೊಂದು ಇತ್ತೆ ಐಕ್ ಒರಿದಿತ್ತಿನ ಚೂರು ಕಣಿಲೆ ಏನುಂಡು ಅವೇನಿತ್ತೆ ಪಾಡೊನ್ಗ.
ನೀರುಳ್ಳಿ ಕಾಯಿ
ಮಸ್ತ್ ಸಿಂಪಲ್ ಉಂಡು ಒಂದು ಪಲ್ಯ. ಉಂದಕ್ಕೆ ಆ್ಯಕ್ಚುಲಿ ಜಾಸ್ತಿ ದಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೊಚ್ಚಿ, ಅಂಚನೆ ನಾರ್ಮಲ್ ಉಂದೆಟೆ ಮಲ್ಪರ ಆಪುಂಡು.
ಉಪ್ಪು
ಉಪ್ಪೊಂದು ಕಲ್ಲು ಉಪ್ಪು ಪಾಡ್ದು ಬೊಕ್ಕ ಬೊಂಡ ರುಚಿಗೆ ಪಾಡೊಲಿ ಅತೆ ಎಕ್ಸ್ಟ್ರಾ
ಪಾಡು.
ಐಟಮ್ ಈತೆ. ನಾನೈತೆ ಮಂಜೊಲ್ದ ಪೊಡಿ ಒಂಚೂರು ಪಾಡ್ನು, ನಮ್ಮ ಸಮ ತಿರ್ಗವನು. ಬೊಕ್ಕ ಬೋಂಡ ಒಂದಕ್ಕೆ ಮಸಾಲೆ ಪಾಡೊಲಿ, ಅವು ಕಡೆಕ್ ಪಾಡ್ಗ ಒಂಚೂರು ಬೈಯಾಡು ಕನಿಲೆ. ಒಂಜಿ ಅರ್ಧ ಲೋಟ ನೀರು ಪಾಡ್ದು ಬಾಯಿ ಮುಚ್ಚಿದ್ದು ದೀದು ಬುಡ್ಕ. ಜಾಸ್ತಿ ಪೊರ್ತು ದೀವೊಡು ಹೆಜ್ಜಿ ರಪ್ಪ ಬೈಪುಂಡು. ಉಪ್ಪು ತೂಪುನ ಎತ್ತುಂಡು ಉಪ್ಪು ತೂವೊಲಿ ಇತ್ತೇನೆ. ಕನಿಲೆದ ಕಜಿಪ ಆಲ್ಮೋಸ್ಟ್ ರೆಡಿ ಆಂಡ್. ಉಂದೆಕ್ ಒಂಚೂರು ಮಸಾಲೆ ಪಾಡೊನ್ಗ. ಇಲ್ಲಡೆ ಒಂಜಿ ಪೊಡಿ ಮಲ್ತ್ ದೀತಿನ ಮಸಾಲೆ ಉಂಡು, ಒಂದು ಇಲ್ಲಡೆ ತಯಾರು ಮಲ್ದಿನ ಮಸಾಲೆ. ಉಂದೆನ ಒಂಚೂರು ಪಾಡೊಂಡ ಒಂಚೂರು ರುಚಿ ಆಪುಂಡು ಒಂದು ಆತೆ.
ಹಾಂ,
ಕನಿಲೆದ ಕಜಿಪು ರೆಡಿ ಆಂಡ್. ಜಾದಿಯೇರಮ್ಮ ಕನಿಲೆ ಡೀಪ್ ಫ್ರೈ ಆ್ಯಕ್ಚುಲಿ ಒಂದೆಟ್ ಕ್ವಾಂಟಿಟಿ ಇತ್ತ ಮಸ್ತ್ ಕಮ್ಮಿ ಉಂಡು. ಅಂಚ ಹತ್ರ ಅರಿತ್ತ ಏನ ಅರೆಪ್ ಮಲ್ತುಂಡು ಅವು ಯಾವ್ಜಿ ಬಂದು ಒಂತೆತ್ತೆ ನೀರುಳ್ಳಿ ಮಿಕ್ಸ್ ಮಲ್ತೊಂದುಲ್ಲ ಒಂದಕ್ಕೆ. ಮೂಲು ಕೊಚ್ಚಿದಿನ ಒಂಚೂರು ಜಾಸ್ತಿ ಆಂಡ್, ಜಾಸ್ತಿ ಉಂಡು ನೀರುಳ್ಳಿ. ಅಂಡ ಮೂಲು ಇತ್ತಿನ ಏನು ಪಾಡೊಂದುಲ್ಲೆ ಮೂಲು. ಐಟ್ ಒಂಜಿ ರಡ್ಡ್ ಮೂಜಿ ಕಾಯಿ ಮುಂಚಿ ಉಂಡು, ಬೊಕ್ಕ ಈತ ನೀರುಳ್ಳಿ. ಒರಿದ್ನ ನೀರುಳ್ಳಿ ಇತ್ತು ಫ್ರಿಜ್ ದೀವರ ಬಲ್ಲಿಗೆ ಅಂಡಲ ಫ್ರಿಜ್ ದೀವೊಂದುಲ್ಲೆ. ಬೊಕ್ಕ ಬಯ್ಯಗ್ ಹೋಗಂಡಲ ಕಜಿಪುಗ್ ಆಪುಂಡು.
ಬಯ್ಯಗ ನೀರುಳ್ಳಿ ಬಜ್ಜೆ ಮಲ್ಪೊಲಿ.
ಹ್ಞೂ ಒಂದು ಸೈಡ್ ದೀಪ ಇತ್ತೆ ಒಂದಕ್ಕೆ
ಉತ್ತ ಇಂದು ಕ್ವಾಂಟಿಟಿ ಜಾಸ್ತಿ ಮಲ್ಪರಗೋಸ್ಕರ ಒಂದು ಮತ ಪಾಡ್ನೆ ಇಜಿನ ಪಾಡೋಣಂದಿಚ್ಚೆ.
ಅಂದ್ ಇಜ್ಜಿ ಪಾಡೋಡು ಒಂದು ಇಜ್ಜಿ ಒಂದಕ್ಕೆ.
ಓಕೆ.
ಅವು ಇಜಿನೆಲ್ಲ ತಿಂದ್ರೆ ನೀರುಳ್ಳಿ ಬಜೆ ಲೆಕ್ಕನೇ ಆಪುಂಡು.
ದಿಂಜ.
ಹ್ಞೂ ಬೋರ್ಡ್ ಒಂದು ಇಜ್ಜಿ. ಒಂದಕ್ಕಿತ್ತ ಒಂತೆ ಅರಿತೆಟ್ಟು ಪಾಡುವೆ. ಅರಿತೆಟ್ಟು ಪಾಡಿ ಕೂಡಲೇ ಏನ ನಮ್ಮನ ಬಜ್ಜೆ ಉಂಡು, ಅವು ಕ್ರಿಸ್ಪಿ ಆಪುಂಡು.
ಹ್ಮ್ ಹ್ಮ್ ಹ್ಮ್
ಇತ್ತೆ ಡೀಪ್ ಫ್ರೈ ಐನ ಮಲ್ಪುನಾಗ ಅವು ಕ್ರಿಸ್ಪಿ ಅದು ಒಣಸು ಗೆಡ್ಡೆ ಕರ್ಕುರು ಪನ್ಪುಂಡು.
ಹ್ಮ್
ಉಪ್ಪು ತೂವೊನೊಲಿ ಇತ್ತೆ ಉಪ್ಪು ತೂದು ಬೋಂಡ ಪಾಡೊಲಿ, ಜಾಸ್ತಿ ಕಮ್ಮಿ ಏತ್ ಬೋಡಾತ್ ಪಾಡೊನೊಲಿ.
ಹ್ಮ್
ಒಣಸಿಗೆ ಮಲ್ಪುನ ಒಂದಂಡ ಒಂದೇನು ಖಾರ ಜಾಸ್ತಿ ಬೋಡು, ಇದನ್ನು ಖಾರದೆಲ್ಲ ಬಾರಿದೆಲ್ಲ ಅಗತ್ಯ ಇಪ್ಪುಜಿ.
ಹ್ಮ್
ಹ್ಞೂ ನೀರುಳ್ಳಿ ಬಜೆಕ್ ಮಿಕ್ಸ್ ಮಲ್ತಿ ಲೆಕ್ಕನ ಅಂಡ್ ಆಯ್ತು ಒಂದೇನು ಎಣ್ಣೆ ಬುಡ್ಕ.
ಓಕೆ, ಏತ್ ಬರ್ತದೆ ಓಡು ನಾನು ಇಂಚ
ಅವು ದೀಪನು ಒಯ್ಕಲ ಅಗತ್ಯ ಇಜ್ಜಿ ದೀಪನು ಮ್ಯಾರಿನೇಟ್ ಮಲ್ತ ದೀಪನ ಪೂರ ಸಿಸ್ಟಮ್ ಇಜ್ಜಿ, ಅದಗನೆ ಕಲಪುನ ಅದಗನೆ ಬುಡ್ಪುನ.
ಹಾಂ.
ಇತ್ತೆ ನಮ್ಮ ಕನಿಲೆದ ಬಜೆ ಬುಡ್ಕ ಡೀಪ್ ಫ್ರೈ ಎಲ್ಲ ಪನೊಲಿ ಕನಿಲೆನ್. ಐಕಿತ್ತೆ ಎಣ್ಣೆ ಒಂಜಿ ಬನಲೆಡ್ ದೆತೊನೊಡು ಬೋಡಪ್ಪನಾತ್ ಕೆತೊನೊಲಿ. ಎಂಕುಲು ಮೂಲ ಒಂಜಿ ಅರ್ಧ ಮುಕ್ಕಾಲು ಲೀಟ್ರ್ದಾತ್ ಎಣ್ಣೆ ಗೆತೊಂದ.
ಇತ್ತೆ ಎಣ್ಣೆ ಕಾಯ್ದುಂಡು ನೀರುಳ್ಳಿ ಬಜ್ಜಿ ಲೆಕ್ಕ ಕಿನ್ಯ ಕಿನ್ಯ ಬುಡ್ಕೊಂಡು ಎಣ್ಣೆ.
ಖಾರ ಜಾಸ್ತಿ ಪಾಡ್ದು ಮಲ್ಪುನಂಡ ಒನಸ್ಗ್ ಆಪುಂಡು ನೆಂಚ್ಕೊಂಡು ತಿನ್ನಕ್ಕೆ. ಇಜಿಂಡ ಬಜಿ ಬಾಯಿಗೆ ಚಾತೊಟ್ಟು ಕಾಪಿ ತೊಟ್ಟುಗು ತಿನ್ನೊಲಿ.
ಒಂಚೂರು ರೋಸ್ಟ್ ಆವೊಡು ಬೊಕ್ಕ ಮಗತ್ ಪಾಡ್ಕ. ಬೇಗ ಬೇಗ ಕಾಯಿಜಿ, ಕಾಯನ ಹದೋಟು. ಪೇಷನ್ಸ್ ಬೋರ್ಡ್ ಮಲ್ಪರ. Hold on hold on hold on. ಒಂದೇನಾರ ಮಗತ್ ಪಾಡ್ವೆ.
ಬಜೆ ರೆಡಿ ಆದ ಬೊಕ್ಕ ನಮ್ಮ ಕನಿಲೆದ ರೊಟ್ಟಿ ಅತ್ತಂಡ ದೋಸೆ ರೆಡಿ ಮಲ್ಪುಗ. ಒಂದು ಖಾರ ಮಸ್ತ್ ಪೊರ್ತು ಬೋಡ ಅಂದತೆ.
ಅಲ್ಲಿ ಮೇನ್ ಶೆಫ್ ಬಂದರು. ಇನ್ನು ನಾನು ಟೇಸ್ಟ್ ನೋಡಲಿಕ್ಕೆ ರೆಡಿಯಾಗಿದೆ.
ಕಾಯ್ದು ಅಂದ್ರೆ ಪುಳಿ.
ದುಂಬುದಕ್ಕೆಲ್ಲ ಸ್ನ್ಯಾಕ್ಸ್ ಮಾತ್ರ ಉಂದೈತೆ.
ಉಂದಾವ ಎಡೆ ಮುಂಚಿತ ಪೊಡಿ ಅವ.
ಹ್ಞೂ
ಸೂಪರ್ ಇತ್ತು ಮಾತ್ರ.
ಒಂದು ದು ಶಿಲಾಯುಗೋಡು ಪೂರ ಉಂದೇ ತಿನ್ನೊಂದಿತ್ತೇನೆ ಗೆಡ್ಡೆ ಗೆಣಸು ಕನಿಲೆ.
ಆಯ್ತು.
ಫುಲ್ ಕ್ರಿಸ್ಪಿ ಆದ್ ಕನಿಲೆದ ಬಜೆ ರೆಡಿ ಆಂಡ್. ಅಂಡ ಉಂದೆಟ್ ಅಮ್ಮ ಮಲ್ಪುನ ವಿಧಾನ ಬೇತೆ. ಪಂಡ ಆರು ಎಂಚ ಪಂಡ ಒರಿ ಒರಿಯಾಗ ಒಂಜೊಂಜಿ ರಡ್ಡ್ ರಡ್ಡ್ ತಿಕ್ಕೊಡು ಪಂದ್ ಉಂದೇನು ಒಂಥರ ಚಟ್ಟಂಬಡೆದ ಲೆಕ್ಕ ಬುಡ್ಪೆರ್.
ಅತ್ತ.
ಉಂದೇನೆ ತಾರೆದೆಣ್ಣೆಡ್ ಮೀನಿ ಮಲ್ತುಂಡ ನನಲ ಪರಿಮಳ ಬರ್ಪುಂಡು, ಟೇಸ್ಟ್ ಎಲ್ಲ ಜಾಸ್ತಿ ಆಪುಂಡು. ಅಂಡ ಇನಿ ತಾರೆದೆಣ್ಣೆ ಇತ್ತೀಚೆ ಐಕೋಸ್ಕರ ಒಂದು ಮಾಮೂಲಿ ಆಯಿಲ್ ಪಾಡ್ನಿ. ಮಧ್ಯಾಹ್ನದ ಪೊರ್ತಾಂಡ್ ಬಜೆ ಎಲ್ಲ ರೆಡಿ ಆಂಡ್, ಇಂಚಿಡ್ದು ಕಜಿಪುಲ ರೆಡಿ ಆತನು. ನನ ಒಂಜಿ ಕನಿಲೆದ ರೊಟ್ಟಿ ಒಂಜಿ ರಪ್ಪ ತಟ್ಟದು ರೆಡಿ ಮಲ್ಪುಗ. ಒನಸುಗು ಬಡ ಒಂದುಂಡು ಜೋರು.
ಕಣಿಲೆದ ದೋಸೆ ಕಾವಲಿ ದಿಕ್ಕಿಂದೀನಿ ಎಣ್ಣೆ ಪಾಡ್.
ಕಾವಲಿ ಬೆಚ್ಚ ಆತನತೆ.
ಹ್ಞೂ
ಒಂದು ಗಟ್ಟಿ ಗಟ್ಟಿ ಉಂಡು. ಓ, ರೊಟ್ಟಿ ಲೆಕ್ಕ ತಟ್ಟುನೆ.
ಹಾಂ, ದೋಸೆ ಪಂಡ ದೋಸೆದ ಲೆಕ್ಕ ಮೈಪರ ಆಪುಜಿ, ರೊಟ್ಟಿದ ಲೆಕ್ಕ ತಟ್ಟೋಡು.
ಹ್ಞೂ ಕಣಿಲೆದ ದೋಸೆ.
ಕಾವಲಿಗೆ ಎಣ್ಣೆ ಒಂಚೂರು ಜಾಸ್ತಿ ಪಾಡೋಡು ಒಂದು ಪನ್.
ಕಣಿಲೆದ ದೋಸೆ, ಕಣಿಲೆದ ರೊಟ್ಟಿ.
ಹ್ಞೂ ರೊಟ್ಟಿ ರೊಟ್ಟಿ ಅರಿತ.
ಏತ್ ಪೊರ್ತು ಬಿಡೋಡು ಉಂದಕ್ಕ?
ಒಂಚೂರು ಹೊತ್ತು ಬಿಡೋದಿಲ್ಲ, ಬೇಯೋಡತ್ತ.
ಹ್ಮ್ ಇತ್ತೆ ಒಂದು ಸೈಡ್.
ಪಾಡುವೆ ಊಟ.
ಹ್ಮ್ ವಾವ್, ಕಲರ್ ಕಲರ್.
ಅವು ಕಾಯಿನ ಗೊತ್ತಾಪುಂಡಿಯಾ?
ಕಾಯಿನಾಗ ಎಂಚ ಗೊತ್ತಾಪುಂಡು?
ಅವು ಒಂಥರ ಕೆಂಪು, ಮಸ್ತ್ ಕೆಂಪು ಆಪುಂಡು ಒಂಥರ.
ಕಾಯಿ ಎತ್ತೆ
ಎಣ್ಣೆದ.
ದೆಪ್ಪೆ.
ಹ್ಮ್.
ಕನಿಲೆಡ್ ತಯಾರು ಮಲ್ಪುನ ಮೂಜಿ ಬಗೆತ ಐಟಮ್ಲ ರೆಡಿ ಆಂಡ್. ಕನಿಲೆದ ಸುಕ್ಕ, ಕನಿಲೆದ ಬಜೆ, ಅಂಚನೆ ಕನಿಲೆದ ದೋಸೆ ರೊಟ್ಟಿ. ಎಂಕಲ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಪಂದೆನ್ನುವ. ಇಷ್ಟ ಆದಿತ್ತಂಡ ದಯದೀದ್ ಎಂಕಲ್ನ ವಿಡಿಯೋನ ಲೈಕ್ ಮಲ್ಪುಲೆ, ಅಂಚನೆ ನಿಕಲ್ನ ಮಾತಾ ಆಪ್ತೆರ್ನೊಟ್ಟುಗು ಶೇರ್ ಮಲ್ಪುಲೆ. ಅಂಚನೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ನಮ್ಮ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. Thank you for watching. Bye. ನಾನೊಂಜಿ ಎಡ್ಡೆ ವಿಡಿಯೋ ದೊಟ್ಟುಗು ನನ್ನವರ ತಿಕ್ಕಗ.